ಎಲ್ಲರಿಗೂ ನನ್ನ ನಮಸ್ಕಾರ. ಶ್ರೀ ಶರಣಬಸವೇಶ್ವರ ಸಂಸ್ಥಾನ ಕಲಬುರಗಿ ಇವರ ಸಹಕಾರದೊಂದಿಗೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕ ಕಲಬುರಗಿ ಹಾಗೂ ಶಿವಪಾರ್ವತಿ ವಧುವರರ ಮಾಹಿತಿ ಕೇಂದ್ರ ಕಲಬುರಗಿ ಇವರ ಸಹಯೋಗದಲ್ಲಿ ತೃತೀಯ ರಾಜ್ಯ ಮಟ್ಟದ ಬೃಹತ್ ವಧುವರರ ಸಮಾವೇಶ. ವಧುವರರ ಜೀವನ ಹಾಲು ಜೇನಿನಂತೆ ಎಂದೆಂದಿಗೂ ಗಟ್ಟಿಯಾಗಿರಲು, ಸಪ್ತಪದಿ ತುಳಿದು ಸಂಸಾರ ಸಾಗರದಲ್ಲಿ ತೇಲಾಡಲು ಸ್ಪಂದಿಸಲು ಈ ಸಮಾವೇಶ. ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ಒಳಪಂಗಡದವರಿಗಾಗಿ ದಿನಾಂಕ 1-6-2025ರಂದು ರವಿವಾರ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೆ. ಸ್ಥಳ ಶ್ರೀ ಶರಣಬಸವೇಶ್ವರ ಅನುಭವ ಮಂಟಪ, ದೇವಾಲಯದ ಆವರಣ, ಕಲಬುರಗಿ. ಆತ್ಮೀಯ ಸಮಾಜ ಬಾಂಧವರೇ, ತ್ರಿವಿಧ ದಾಸೋಹಿ ಗುರು ಶಿಷ್ಯರ ಅವಿನಾಭಾವ ಸಂಬಂಧ, ಸಾಮರಸ್ಯದ ಬೀಡು, ಸಕಲ ಭಕ್ತರ ಆರಾಧ್ಯ ದೈವ ಶ್ರೀ ಶರಣಬಸವೇಶ್ವರ ಸನ್ನಿಧಾನದಲ್ಲಿ ಏರ್ಪಡಿಸಿರುವ ಸಮಾವೇಶದ ಸದುಪಯೋಗ ಪಡೆದುಕೊಳ್ಳಿ. ದಿನಾಂಕ 1-6-2025ರಂದು ರವಿವಾರದಂದು ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ಒಳಪಂಗಡಗಳ ರಾಜ್ಯ ಮಟ್ಟದ ವಧುವರರ ಬೃಹತ್ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಮಾವೇಶದಲ್ಲಿ ಲಿಂಗಾಯತ ಒಳಪಂಗಡಗಳಾದ ಜಂಗಮ, ಪಂಚಮಸಾಲಿ, ದೀಕ್ಷ, ಆದಿ, ಬಣಜಿಗ, ರೆಡ್ಡಿ ಮತ್ತು ಒಳಪಂಗಡ ಶಿವಶಿಂಪಿ, ನೇಕಾರ, ಕುಂಬಾರ, ಹಟಗಾರ, ಮಾಲಗಾರ, ಗಾಣಿಗ, ಸಜ್ಜನ ಗಾಣಿಗ, ಕರಿಕುಲ ಗಾಣಿಗ, ಕುರುವಿನ ಶೆಟ್ಟಿ, ಹೂಗಾರ, ಕೋಡೊಕ್ಕಲಿಗ ಮತ್ತಿತರ ಒಳಪಂಗಡಗಳ ಸಮಾಜ ಬಾಂಧವರು, ವಧುವರರು ಭಾಗವಹಿಸಬಹುದಾಗಿದೆ. ಕರ್ನಾಟಕ, ಅದರಲ್ಲಿಯೂ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಎಲ್ಲ ವರ್ಗದ ಸಮಾಜ ಬಾಂಧವರು, ವಿಶೇಷವಾಗಿ ಡಾಕ್ಟರ್, ಇಂಜಿನಿಯರ್, ರಾಜ್ಯದ ಹಾಗೂ ಹೊರ ರಾಜ್ಯಗಳಲ್ಲಿ ವಾಸವಾಗಿರುವ ಸರಕಾರಿ, ಅರೆ ಸರ್ಕಾರಿ ನೌಕರಸ್ಥರು, ವ್ಯಾಪಾರಸ್ಥರು, ರೈತ ಕುಟುಂಬ ವರ್ಗದ ವಧುವರರು ಈ ಸಮಾವೇಶದಲ್ಲಿ ಭಾಗವಹಿಸಿ ಸದುಪಯೋಗ ಪಡೆದುಕೊಳ್ಳಲು ಕೋರಿಕೆ. ವಿಶೇಷ ಸೂಚನೆ: ಮರು ಮದುವೆ ಹಾಗೂ ವಿಳಂಬ ಮದುವೆ ಬಯಸುವವರು ಸಮಾವೇಶದಲ್ಲಿ ಭಾಗವಹಿಸಿ ಸದುಪಯೋಗ ಪಡೆದುಕೊಳ್ಳಬಹುದು. ಮದುವೆ ಎನ್ನುವುದು ಉಚ್ಚರಿಸಲು ಕೇವಲ ಮೂರಕ್ಷರಗಳಾದರೂ ಅದರ ಹಿಂದಿರುವ ಹುಡುಕಾಟದ ಕಷ್ಟವನ್ನು ಅರಿತೇ ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಎಂಬುವ ಗಾದೆಯನ್ನು ನಮ್ಮ ಹಿರಿಯರು ಮಾಡಿದ್ದಾರೆ. ಈ ಸಮಾವೇಶದ ಉದ್ದೇಶ ಬರೀ ಹೆಣ್ಣು ಗಂಡನ್ನು ಬೆಸೆಯುವ ಸಂಬಂಧ ಅಷ್ಟೇ ಅಲ್ಲ, ಎರಡು ಕುಟುಂಬಗಳನ್ನು ಬೆಸೆಯುವ ಸಮಾವೇಶ.
ಸಾನ್ನಿಧ್ಯ ಪೂಜ್ಯ ಡಾಕ್ಟರ್ ಶರಣಬಸಪ್ಪ ಅಪ್ಪ, ಎಂಟನೆಯ ಪೀಠಾಧಿಪತಿಗಳು, ಶ್ರೀ ಶರಣಬಸವೇಶ್ವರ ಸಂಸ್ಥಾನ, ಕಲಬುರಗಿ. ಮಾತೋಶ್ರೀ ಡಾಕ್ಟರ್ ದಾಕ್ಷಾಯಣಿ ಎಸ್ ಅಪ್ಪ, ಚೇರ್ಮನ್, ಶ್ರೀ ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘ, ಕಲಬುರಗಿ. ಉದ್ಘಾಟಕರು ಪೂಜ್ಯ ಚಿರಂಜೀವಿ ದೊಡ್ಡಪ್ಪ ಅಪ್ಪ, ಒಂಬತ್ತನೇ ಪೀಠಾಧಿಪತಿಗಳು, ಶ್ರೀ ಶರಣಬಸವೇಶ್ವರ ಸಂಸ್ಥಾನ, ಕಲಬುರಗಿ. ಅಧ್ಯಕ್ಷತೆ ಡಾಕ್ಟರ್ ಶರಣಪ್ರಕಾಶ್ ಆರ್ ಪಾಟೀಲ್, ಮಾನ್ಯ ವೈದ್ಯಕೀಯ ಶಿಕ್ಷಣ ಸಚಿವರು, ಕರ್ನಾಟಕ ಸರ್ಕಾರ, ಬೆಂಗಳೂರು. ಮುಖ್ಯ ಅತಿಥಿಗಳು ಶ್ರೀ ಬಸವರಾಜ ದೇಶಮುಖ್, ಕಾರ್ಯದರ್ಶಿಗಳು, ಶ್ರೀ ಶರಣಬಸವೇಶ್ವರ ಸಂಸ್ಥಾನ, ಕಲಬುರಗಿ. ಅತಿಥಿಗಳು ಶ್ರೀ ಶರಣಕುಮಾರ್ ಮೋದಿ, ಅಧ್ಯಕ್ಷರು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕ, ಕಲಬುರಗಿ. ಪರಸ್ಪರ ಒಬ್ಬರನ್ನೊಬ್ಬರು ಒಪ್ಪಿಕೊಳ್ಳುವ ತೆರೆದು ಮನಸ್ಸುಗಳ ಮಿಲನ, ಎರಡು ಮನೆತನಗಳ ಮಹಾಸಂಗಮ, ಎರಡು ಜೀವಗಳ ನಡುವಿನ ಎಲ್ಲ ಭಾವಗಳ ಸೇರುವ ತಾಣವೇ ಈ ಸಮಾವೇಶ. ವಿಶೇಷ ಸೂಚನೆ: ಸಮಾವೇಶದಲ್ಲಿ ಕಡ್ಡಾಯವಾಗಿ ವಧುವರರು ಹಾಜರೇ ಇರಬೇಕು. ವಧುವರರ ಜೊತೆ ಇಬ್ಬರಿಗೆ ಮಾತ್ರ ಅವಕಾಶ ಇರುತ್ತದೆ. ವಧುವರರು ಬರುವಾಗ ಸಂಪೂರ್ಣ ಬಯೋಡೇಟಾ ಮತ್ತು ಪೋಸ್ಟ್ಕಾರ್ಡ್ ಅಳತೆಯ ಫೋಟೋ ತರಬೇಕು. ಮುಂಚಿತವಾಗಿ ನೋಂದಣಿ ಮಾಡಿಸುವವರು ಮೇಲಿನ ಸಂಯೋಜಕರ ಮುಖಾಂತರ ದಿನಾಂಕ 30-5-2025ರ ಒಳಗಾಗಿ ನೋಂದಣಿ ಮಾಡಿಸಿದವರ ಫೋಟೋಗಳನ್ನು ಮಾತ್ರ ಪ್ರದರ್ಶಿಸಲಾಗುವುದು. ಪ್ರವೇಶ ಫೀ 1,000 ರೂಪಾಯಿಗಳಿರುತ್ತವೆ. ನೋಂದಣಿ ಇಲ್ಲದೆ ಒಳಗೆ ಪ್ರವೇಶವಿಲ್ಲ. ಪ್ರಸಾದದ ವ್ಯವಸ್ಥೆಯೂ ಇರುತ್ತದೆ. ಸಮಾವೇಶದ ದಿನವೂ ಕೂಡ ನೋಂದಣಿ ಮಾಡಿಸಬಹುದು. ಆದರೆ ಫೋಟೋಗಳನ್ನು ಪ್ರದರ್ಶಿಸಲಾಗುವುದಿಲ್ಲ. ಆದರೆ ನೇರವಾಗಿ ವೇದಿಕೆ ಮೇಲೆ ಪರಿಚಯಿಸಲಾಗುವುದು. ಮಧ್ಯವರ್ತಿಗಳಿಗೆ ಅವಕಾಶ ಇರುವುದಿಲ್ಲ. ಮುಖ್ಯ ಸಂಯೋಜಕರು ಶ್ರೀಮತಿ ಬಸವರಾಜೇಶ್ವರಿ ಕಕ್ಕೇರಿ ಚಂದ್ರಶೇಖರ್, ನಿವೃತ್ತ ಎಡಬಲಿ ಹಾಗೂ ನ್ಯಾಯವಾದಿಗಳು. ಶಿವಪಾರ್ವತಿ ವಧುವರರ ಮಾಹಿತಿ ಕೇಂದ್ರ, NGO colony, new Jevargi ರಸ್ತೆ, ಮೇಲ್ಸೇತುವೆ ಹತ್ತಿರ, ಹಳೆ ವೆಂಕಟಗಿರಿ ಹೋಟೆಲ್, ಕಲ್ಮೇಶ್ವರ ಕಲ್ಯಾಣ ಮಂಟಪದ ಎದುರುಗಡೆ, ಕಲಬುರಗಿ. ಮೊಬೈಲ್ ಸಂಖ್ಯೆ 9448388711. ಶ್ರೀ ಕಲ್ಯಾಣರಾವ್ ಯಲಮಡಗಿ, ನಿವೃತ್ತ ವ್ಯವಸ್ಥಾಪಕರು, DCC bank, Kalaburagi. Shri Mahalakshmi ವಧುವರರ ಮಾಹಿತಿ ಕೇಂದ್ರ, ಗೋಕುಲ್ ನಗರ್, ಶಹಾಬಜಾರ್, ಕಲಬುರಗಿ. ಮೊಬೈಲ್ ಸಂಖ್ಯೆ 9449404333. ಶ್ರೀ ವೀರೇಶ್ ಗಂಧದಮಠ, ಶರಣಕೃಪಾ ವಧುವರರ ಮಾಹಿತಿ ಕೇಂದ್ರ, ಶ್ರೀ ಶರಣಬಸವೇಶ್ವರ ದೇವಾಲಯದ ಆವರಣ, ಕಲಬುರಗಿ. ಮೊಬೈಲ್ ಸಂಖ್ಯೆ 9448146812.
Shrimati Prabhavati Shetty, Khuba plot, Kalaburagi, 9449638576. Shri Sanju Kumar Kapalapur, Shri Karibasaveshwara ವಧುವರರ ಮಾಹಿತಿ ಕೇಂದ್ರ, ಪ್ರತಾಪ್ ನಗರ್, ಬೀದರ್. ಮೊಬೈಲ್ ಸಂಖ್ಯೆ 8105342777. ಶ್ರೀ ಗುರುಪಾದಪ್ಪ ಪಲ್ಲಕ್ಕಿ, ಶುಭ ಮಿಲನ ವಧುವರರ ಮಾಹಿತಿ ಕೇಂದ್ರ, ಜವಾಹರ್ ನಗರ್, ರಾಯಚೂರು. ಮೊಬೈಲ್ ಸಂಖ್ಯೆ 9986389547. ಸಹ ಸಂಚಾಲಕರು ಹಾಗೂ ವಧುವರರ ಸೂಚಕರು ಶ್ರೀ ಜಿ.ಡಿ. ಕನ್ಮಡಿ, ವಿಜಯಪುರ. ಮೊಬೈಲ್ ಸಂಖ್ಯೆ 9342669950. Shrimati Suvarna Mathapati, Kalaburagi. Mobile ಸಂಖ್ಯೆ 9886299177. Shri Ravi S Algur, Vijayapura. Mobile ಸಂಖ್ಯೆ 6361693586. Shri Ayyappa Swami Hiremath, Gangavathi. Mobile ಸಂಖ್ಯೆ 9980624525. Shri Mallikarjun ನಿ ಚೊಕ್ಕ, ಸುರಪುರ್, ಜಿಲ್ಲಾ ಯಾದಗಿರಿ. ಮೊಬೈಲ್ ಸಂಖ್ಯೆ 7619565231. ಶ್ರೀ ಗುರುಲಿಂಗಯ್ಯ ಮಠ, ಬಸವ ಕಲ್ಯಾಣ್. ಮೊಬೈಲ್ ಸಂಖ್ಯೆ 9980950298. Shri Mallikarjun Badadale, Gokak. Mobile ಸಂಖ್ಯೆ 9448758675. Shri Mahesh Bale, Devadurga. Mobile ಸಂಖ್ಯೆ 9480191920. Shri Mohan Patil Eksamba. Mobile ಸಂಖ್ಯೆ 9449131053. Shri Kalmesh Kariveerannavar, Belagavi. Mobile ಸಂಖ್ಯೆ 9740343500. Shri Mahesh Mulugund, Gadag, 9972495827. Shri Hanumanthappa HS, Hubballi. Mobile ಸಂಖ್ಯೆ 9535879518. ಎಲ್ಲ ಸಮಾಜ ಬಾಂಧವರು ಈ ಬೃಹತ್ ಸಮಾವೇಶದ ಸದುಪಯೋಗ ಪಡೆದುಕೊಳ್ಳಲು ಕೋರಲಾಗಿದೆ. ಶ್ರೀ ಶರಣಬಸವೇಶ್ವರ ದಿವ್ಯ ದರ್ಶನ ಪಡೆದು ವಧುವರರ ಕಲ್ಯಾಣಕ್ಕಾಗಿ ಆ ದೇವರಲ್ಲಿ ಪ್ರಾರ್ಥಿಸೋಣ. ಈ ಸಮಾವೇಶದ ಸದುಪಯೋಗ ಪಡೆದುಕೊಳ್ಳಲು ಕೋರಲಾಗಿದೆ. ತಾವೂ ಬನ್ನಿ, ಇತರರಿಗೂ ಸದರಿ ಮಾಹಿತಿಯನ್ನು ತಿಳಿಸಿ ಕರೆದುಕೊಂಡು ಬರಲು ಕೋರಲಾಗಿದೆ. ಧನ್ಯವಾದಗಳು.